ನಮಸ್ಕಾರ ಸ್ನೇಹಿತರೆ, ನಾನು ನಿರಂಜನ್. ಕೆಲವೊಮ್ಮೆ ಹಳೆಯ ಪ್ರೀತಿ ಮತ್ತೆ ನಿಮ್ಮ ಮೆಸೇಜ್ ಬಾಕ್ಸ್ ಕದೆಯುತ್ತೆ, ಮತ್ತೆ ನಿಮ್ಮ ಹೃದಯದ
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್, 7676112560, 7676112560.
ಕಿಟಕಿ ತೆರೆದು ಹೋಗುತ್ತದೆ. ಈ ಕತೆ ನಾನು ಮರೆಯಲಾರದ ಒಂದು ಕರೆ. ಬೆಂಗಳೂರಿನ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದ್ದ ನನ್ನ ಕಾರಿನ ರೇಡಿಯೋದಲ್ಲಿ ಹಳೆಯ ಹಾಡೊಂದು ಪ್ಲೇ ಆಗುತ್ತಿತ್ತು. ನೆನಪಿರಲಿ ಆ ದಿನ. ವಿಚಿತ್ರ, ಆ ಹಾಡು ಕೇಳುತ್ತಿದ್ದಂತೆ ಅನುಷಾ ನೆನಪಾದಳು. ಒಂದು ಕಾಲದಲ್ಲಿ ನನ್ನ ಪ್ರಪಂಚವೇ ಆಗಿದ್ದವಳು ಈಗ ಮತ್ತೊಬ್ಬರ ಬಾಳ ಸಂಗಾತಿ. ನಾವಿಬ್ಬರೂ ದೂರವಾಗಿ ಸುಮಾರು 4 ವರ್ಷಗಳಾಗಿದ್ದವು. ಅವಳ ಮದುವೆಯ ಸುದ್ದಿ ಕೇಳಿ ಒಂದು ಕ್ಷಣ ಏನನ್ನೋ ಕಳೆದುಕೊಂಡ ಭಾವನೆ ನನ್ನನ್ನು ಆವರಿಸಿತ್ತು. ಆದರೆ ಕಾಲ ಎಲ್ಲವನ್ನೂ ಮರೆಸುತ್ತದೆ ಎನ್ನುತ್ತಾರಲ್ಲ, ಹಾಗೆಯೇ ನನ್ನ ಜೀವನವೂ ಸಾಗುತ್ತಿತ್ತು. ನಾನು ಪ್ರಾಜೆಕ್ಟ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದೆ. ನನ್ನದೇ ಆದ ಚಿಕ್ಕ ಪ್ರಪಂಚದಲ್ಲಿ ನಾನು ಖುಷಿಯಾಗಿದ್ದೆ. ಸಂಜೆ 6 ಗಂಟೆ. ಕೆಲಸ ಮುಗಿಸಿ ಫ್ಲ್ಯಾಟ್ಗೆ ಹೋಗುವ ಆತುರದಲ್ಲಿರುವಾಗ ನನ್ನ ಮೊಬೈಲ್ ರಿಂಗ್ ಆಯಿತು. ಸ್ಕ್ರೀನ್ ಮೇಲೆ ಅನ್ನೋನ್ ನಂಬರ್ ಎಂದು ಡಿಸ್ಪ್ಲೇ ಆಗುತ್ತಿತ್ತು. ಸಾಮಾನ್ಯವಾಗಿ ನಾನು ಇಂತಹ ಕರೆಗಳನ್ನು ಸ್ವೀಕರಿಸುವುದಿಲ್ಲ, ಆದರೆ ಅಂದು ಏನೋ ಒಂದು ಕುತೂಹಲ. ರಿಸೀವ್ ಮಾಡಿದೆ. ಹಲೋ ಎಂದೆ. ನಿರಂಜನ್, ಹೇಗಿದ್ದೀಯಾ? ಎದುರಿನಿಂದ ಬಂದ ಸ್ವರ ಕೇಳಿ ನನ್ನೆದೆ ಎಲ್ಲೆಂದಿತು. ಅದು ಅನುಷಾ. ಸುಮಾರು ವರ್ಷಗಳ ನಂತರ ಅವಳ ಧ್ವನಿ ಕೇಳಿ ನನ್ನೆದೆಯಲ್ಲಿ ಏನೋ ಮಿಡಿಯಿತು. ನಾನು ಕ್ಷಣಕಾಲ ಮಾತು ಬಾರದೆ ಮೌನವಾಗಿ ಬಿಟ್ಟೆ. ಅನುಷಾ, ನೀನು? ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಎಂದೇ ತಡಬಡಾಯಿಸುತ್ತಾ. ನಾನು ಆರಾಮಾಗಿದ್ದೀನಿ. ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಕಾಲ್ ಮಾಡ್ತಿದ್ದೀನಿ. ಅವಳ ಧ್ವನಿಯಲ್ಲಿ ನಾಚಿಕೆಯಿತ್ತು. ಓಹ್, ಹೌದಾ, ಚೆನ್ನಾಗಿದೆಯಾ ಲೈಫ್? ನಾನು ಕೇಳಿದೆ. ಏನೋ ಮುಜುಗರ ನನ್ನನ್ನು ಆವರಿಸಿಕೊಂಡಿತ್ತು. ಚೆನ್ನಾಗಿದೆ. ನೀನು ಏನು ಮಾಡ್ತಿದ್ದೀಯಾ? ನಾನು ಕೆಲಸದಲ್ಲಿದ್ದೀನಿ, ಇವಾಗ ತಾನೇ ಮನೆಗೆ ಹೊರಟಿದ್ದೀನಿ. ಓಹ್, ಸರಿ. ನಾನು ಸುಮ್ಮನೆ ಕಾಲ್ ಮಾಡಿದೆ, ಮಾತಾಡೋಣ ಅಂತ ಅನಿಸ್ತು. ಖಂಡಿತ, ಯಾವಾಗ ಬೇಕಾದ್ರೂ ಕಾಲ್ ಮಾಡು. Okay, bye Niranjan. Bye Anusha. Call cut ಆದ ಮೇಲೆ ನಾನು ಒಂದು ಕ್ಷಣ ಅಲ್ಲಾಡದಂತೆ ಕುಳಿತೆ. ನನ್ನ ಮನಸ್ಸು ಗೊಂದಲದಲ್ಲಿತ್ತು.
ಅವಳು ಯಾಕೆ ಕಾಲ್ ಮಾಡಿದಳು? ಏನು ಮಾತಾಡಬೇಕೆಂದುಕೊಂಡಿದ್ದಳು? ಮದುವೆಯಾದ ಮೇಲೆ ನನ್ನ ನೆನಪು ಯಾಕೆ ಅವಳಿಗೆ? ಇಂತಹ ನೂರಾರು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಸುಳಿದಾಡುತ್ತಿದ್ದವು. ಆ ರಾತ್ರಿ ನಿದ್ದೆ ಬರಲಿಲ್ಲ. ಹಳೆಯ ನೆನಪುಗಳು ನನ್ನ ಮನಸ್ಸಿನಲ್ಲಿ ಮತ್ತೆ ಹಚ್ಚ ಹಸಿರಾಗಿದ್ದವು. ಅನುಷಾ ಮತ್ತು ನಾನು ಕಾಲೇಜಿನಲ್ಲಿ ಪ್ರೀತಿಸುತ್ತಿದ್ದೆವು. ನಮ್ಮ ಪ್ರೀತಿ ಎಷ್ಟಿತ್ತೆಂದರೆ ನಾವಿಬ್ಬರೂ ಬೇರೆ ಯಾರನ್ನೂ ಊಹಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಆದರೆ ವಿಧಿ ನಮ್ಮನ್ನು ಬೇರೆ ಮಾಡಿತು. ಅವಳ ತಂದೆ ತಾಯಿಗೆ ನಮ್ಮ ಪ್ರೀತಿ ಇಷ್ಟವಿರಲಿಲ್ಲ. ಅವರು ಅವಳಿಗೆ ಬೇರೆಯವರ ಜೊತೆ ಮದುವೆ ಮಾಡಿದರು. ನಾನು ವಿಧಿಯ ಆಟಕ್ಕೆ ತಲೆಬಾಗಿದ್ದೆ. ಮರುದಿನ ಆಫೀಸಿಗೆ ಹೋಗಲು ತಯಾರಾಗುತ್ತಿದ್ದಾಗ ಮತ್ತೆ ಅನುಷಾಳ ಕಾಲ್ ಬಂತು. ನಾನು ತಕ್ಷಣ ರಿಸೀವ್ ಮಾಡಿದೆ. ಹಲೋ ಅನುಷಾ, ಹಲೋ ನಿರಂಜನ್. ಏನು ಮಾಡ್ತಿದ್ದೀಯಾ? ಆಫೀಸಿಗೆ ಹೊರಡುತ್ತಿದ್ದೀನಿ. ನೀನು ಏನು ಮಾಡ್ತಿದ್ದೀಯಾ? ನಾನು ಮನೆಯಲ್ಲಿದ್ದೀನಿ. ನಿನ್ನೆ ಕಾಲ್ ಮಾಡಿದ್ದು ನಿನಗೆ ತೊಂದರೆ ಆಯ್ತಾ? ಅವಳು ಕೇಳಿದಳು. ಇಲ್ಲ ಇಲ್ಲ, ನನಗೇನೂ ತೊಂದರೆ ಆಗಿಲ್ಲ. ಯಾಕೆ ಹಾಗೆ ಕೇಳ್ತಿದ್ದೀಯಾ? ಸುಮ್ನೆ ಕೇಳ್ದೆ. ನಿನ್ನ ಲೈಫ್ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ. ನೀನು ಈಗಲೂ ಮದುವೆಯಾಗಿಲ್ಲ ಅಲ್ವಾ? ಅವಳು ನನ್ನನ್ನು ಪ್ರಶ್ನಿಸಿದಳು. ನಾನು ಒಂದು ಕ್ಷಣ ಸುಮ್ಮನಾದೆ. ನಿನ್ನ ಕಾಲ್ ಬರುತ್ತೆ ಅಂತ ಕಾಯ್ತಾ ಇದ್ರೆ ಮದುವೆ ಹೇಗೆ ಆಗೋಕೆ ಸಾಧ್ಯ ಹೇಳು? ನಾನು ಲಘುವಾಗಿ ನಕ್ಕನು. ಅವಳು ಕೂಡ ನಕ್ಕಳು. ಏನೋ ಬಿಡು, ನಾನು ಕಾಲ್ ಮಾಡ್ತೀನಿ. Bye. Okay bye. ಅಂದಿನಿಂದ ಶುರುವಾಯಿತು ನಮ್ಮ ಮಾತುಕತೆ. ಪ್ರತಿದಿನ ರಾತ್ರಿ ಊಟದ ನಂತರ ಅವಳು ನನಗೆ ಕಾಲ್ ಮಾಡುತ್ತಿದ್ದಳು. ನಾವು ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು. ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದೆವು. ಅವಳ ಧ್ವನಿಯಲ್ಲಿನ ಪ್ರೀತಿ ನನ್ನನ್ನು ಮತ್ತೆ ಅವಳತ್ತ ಸೆಳೆಯುತ್ತಿತ್ತು. ಒಂದು ಸಂಜೆ ಅನುಷಾ ನನ್ನನ್ನು ಕಾಫಿ ಶಾಪ್ಗೆ ಭೇಟಿಯಾಗಲು ಕೇಳಿದಳು. ನಾನು ಸಂತೋಷದಿಂದ ಒಪ್ಪಿಕೊಂಡೆ. ಸುಮಾರು ವರ್ಷಗಳ ನಂತರ ನಾನು ಅವಳನ್ನು ನೋಡಲಿದ್ದೆ. ನನ್ನ ಮನಸ್ಸು ಕಾತರದಿಂದ ಕಾಯುತ್ತಿತ್ತು. ನಾನು ಕಾಫಿ ಶಾಪ್ಗೆ ಹೋದಾಗ ಅನುಷಾ ಈಗಾಗಲೇ ಅಲ್ಲಿ ಕಾಯುತ್ತಿದ್ದಳು. ಅವಳನ್ನು ನೋಡಿದ ತಕ್ಷಣ ನನ್ನ ಹೃದಯ ಬಡಿತ ಹೆಚ್ಚಾಯಿತು. ಅವಳು ಮೊದಲಿಗಿಂತಲೂ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಅದೇ ಪ್ರೀತಿ, ಅದೇ ಕಾಂತಿ. ಹಾಯ್ ನಿರಂಜನ್, ಅವಳು ನಗುತ್ತಾ ಹೇಳಿದಳು. ಹಾಯ್ ಅನುಷಾ, ನಾನು ಕೂಡ ನಕ್ಕನು. ನಾವು ಇಬ್ಬರೂ ಕುಳಿತು ಕಾಫಿ ಆರ್ಡರ್ ಮಾಡಿದೆವು. ಸ್ವಲ್ಪ ಹೊತ್ತು ಮೌನ ಆವರಿಸಿತ್ತು. ಆ ಮೌನವನ್ನು ಮುರಿಯಲು ನಾನೇ ಮೊದಲು ಮಾತನಾಡಿದೆ. ಏನ್ ಸಮಾಚಾರ? ಯಾಕೆ ಮೀಟ್ ಮಾಡೋಣ ಅಂದೆ? ಸುಮ್ನೆ ನಿನ್ನ ನೋಡಬೇಕು ಅಂತ ಅನಿಸ್ತು, ಮಾತಾಡಬೇಕು ಅಂತ ಅನಿಸ್ತು. ನನಗೂ ಹಾಗೆ ಅನಿಸ್ತು ಅನುಷಾ. ನಾವು ಬಹಳ ಹೊತ್ತು ಮಾತನಾಡಿದೆವು. ಹಳೆಯ ನೆನಪುಗಳು, ಹೊಸ ವಿಷಯಗಳು, ನಮ್ಮಿಬ್ಬರ ಬಗೆಗಿನ ಕಾಳಜಿ ಎಲ್ಲವನ್ನೂ ಹಂಚಿಕೊಂಡೆವು. ಅವಳು ನನ್ನನ್ನು ಇನ್ನೂ ಮರೆತಿಲ್ಲ ಎಂದು ನನಗೆ ಅರ್ಥವಾಯಿತು. ಅವಳ ಕಣ್ಣುಗಳಲ್ಲಿ ನನ್ನ ಮೇಲಿನ ಪ್ರೀತಿ ಎದ್ದು ಕಾಣುತ್ತಿತ್ತು. ನಿರಂಜನ್, ನಿನಗೆ ನೆನಪಿದೆಯಾ ನಾವು ಕಾಲೇಜಿನಲ್ಲಿ ಎಷ್ಟೊಂದು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಅಂತ?
ನಾವಿಬ್ಬರೂ ಒಂದು ಕ್ಷಣವೂ ದೂರ ಇರಲು ಸಾಧ್ಯವಿರಲಿಲ್ಲ. ಹೌದು, ಅನುಷಾ. ನನಗೆ ಎಲ್ಲಾ ನೆನಪಿದೆ. ಆ ದಿನಗಳು ನನ್ನ ಜೀವನದ ಅತ್ಯಂತ ಸುಂದರವಾದ ದಿನಗಳು. ನನಗೂ ಅಷ್ಟೇ ನಿರಂಜನ್. ಆದರೆ ವಿಧಿ ನಮ್ಮನ್ನು ಬೇರೆ ಮಾಡಿತು. ಅವಳ ಧ್ವನಿಯಲ್ಲಿ ನೋವಿತ್ತು. ವಿಧಿಯ ಮುಂದೆ ನಾವೇನು ಮಾಡೋಕೆ ಸಾಧ್ಯ ಅನುಷಾ? ನನಗೆ ಗೊತ್ತು ನಿರಂಜನ್. ಆದರೂ ನನ್ನ ಮನಸ್ಸು ನಿನ್ನನ್ನು ಮರೆಯಲು ಸಾಧ್ಯವಾಗುತ್ತಿಲ್ಲ. ನಾನು ಅವಳ ಕೈಗಳನ್ನು ಹಿಡಿದುಕೊಂಡೆ. ನನಗೂ ನಿನ್ನನ್ನು ಮರೆಯಲು ಸಾಧ್ಯವಾಗುತ್ತಿಲ್ಲ ಅನುಷಾ. ನಮ್ಮಿಬ್ಬರ ನಡುವೆ ಒಂದು ರೀತಿಯ ಸೆಳೆತ ಉಂಟಾಯಿತು. ನಾವು ಒಬ್ಬರನ್ನೊಬ್ಬರು ಕಳೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ನಮಗೆ ಅನಿಸಿತು. ಈ ಕಾಫಿ ಅಷ್ಟು ಬಿಸಿ ಇಲ್ಲ. ನಿನ್ನ ಕಣ್ಣು ನೋಡೋಷ್ಟರ ಮಟ್ಟಿಗೆ ಅನುಷಾ ನನ್ನ ಕಣ್ಣುಗಳನ್ನು ನೋಡುತ್ತಾ ಹೇಳಿದಳು. ನೀನು ಬಿಸಿಯಾದ ಮೇಲೆ ಕಾಫಿಗೆ ನೀನೇ ಸಕ್ಕರೆ. ನಾನು ಅವಳ ಮಾತಿಗೆ ಪ್ರತಿಕ್ರಿಯಿಸಿದೆ. ನಾವು ಮಾತನಾಡುತ್ತಿದ್ದಾಗ ಅವಳ ಕೈ ನನ್ನ ಕೈಗೆ ತಾಗಿತು. ಆ ಸ್ಪರ್ಶದಲ್ಲಿ ಏನೋ ಒಂದು ಮಾಂತ್ರಿಕತೆ ಇತ್ತು. ನಾವಿಬ್ಬರೂ ಪರಸ್ಪರರ ಕಣ್ಣುಗಳಲ್ಲಿ ಕಳೆದು ಹೋದೆವು. ಈ ಬಾಳಲ್ಲಿ ನಿನ್ನ ಜೊತೆ ಇದ್ದರೆ ಎನ್ಸ ಅನ್ನೋ ಕನಸು ಇನ್ನೂ ಮುಚ್ಚಿಲ್ಲ, ಅವಳು ನಿಧಾನವಾಗಿ ಹೇಳಿದಳು. ನಾನು ಏನು ಹೇಳಬೇಕೆಂದು ತಿಳಿಯದೆ ಮೌನವಾಗಿ ಬಿಟ್ಟೆ. ನನ್ನ ಮನಸ್ಸಿನಲ್ಲಿ ಒಂದು ಬಿರುಗಾಳಿ ಎದ್ದಿತ್ತು. ನಾನು ಏನು ಮಾಡಬೇಕು? ಅವಳನ್ನು ಮತ್ತೆ ನನ್ನ ಜೀವನದಲ್ಲಿ ಸ್ವೀಕರಿಸಬೇಕಾ? ಆದರೆ ಅವಳು ಮದುವೆಯಾಗಿದ್ದಾಳೆ. ಇದು ಸರಿನಾ? ಆದರೆ ನನ್ನ ಹೃದಯ ಅವಳನ್ನು ಬಿಟ್ಟು ಬೇರೆ ಯಾರನ್ನೂ ಬಯಸುತ್ತಿಲ್ಲ. ನಾನು ಏನು ಮಾಡಲಿ? ಅನುಷಾ ತನ್ನ ಮದುವೆ ಜೀವನದ ಬಗ್ಗೆ ನನ್ನ ಬಳಿ ಹೇಳಿಕೊಂಡಳು. ಅವರು ನನ್ನನ್ನು ನೋಡುತ್ತಾರೆ. ಆದರೆ ನೀನು ನನ್ನನ್ನು ಓದುತ್ತಿದ್ದೆ. ಆ ಮಾತುಗಳು ನನ್ನ ಹೃದಯವನ್ನು ತಟ್ಟಿದವು. ಅವಳ ಮಾತುಗಳಲ್ಲಿನ ನೋವು ನನಗೆ ಅರ್ಥವಾಗುತ್ತಿತ್ತು. ಮದುವೆಯಾಗಿದ್ದರೂ ಅವಳು ಸಂತೋಷವಾಗಿಲ್ಲ ಎಂದು ನನಗೆ ಗೊತ್ತಾಯಿತು. ನನಗೆ ಗೊತ್ತು ನೀನು ಕಷ್ಟದಲ್ಲಿದ್ದೀಯಾ ಅಂತ. ಆದರೆ ನಾವೇನು ಮಾಡೋಕೆ ಸಾಧ್ಯ ಅನುಷಾ? ನೀನು ಮದುವೆಯಾಗಿದ್ದೀಯಾ? ಇದು ತಪ್ಪು. ನನಗೆ ಗೊತ್ತು ನಿರಂಜನ್. ಆದರೆ ನಾನು ಏನು ಮಾಡಲಿ? ನನ್ನ ಮನಸ್ಸು ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಬಯಸುತ್ತಿಲ್ಲ. ನನಗೂ ಗೊತ್ತು ಅನುಷಾ. ಆದರೆ ನಾವು ನಮ್ಮ ಭಾವನೆಗಳನ್ನು ನಿಯಂತ್ರಿಸಬೇಕು. ನನಗೆ ಸಾಧ್ಯವಿಲ್ಲ ನಿರಂಜನ್. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅನುಷಾ. ನಾನು ಅವಳ ಮಾತಿಗೆ ಪ್ರತಿಕ್ರಿಯಿಸಿದೆ. ನಾವು ಇಬ್ಬರೂ ಕಾರಿನಲ್ಲಿ ಹೊರಟೆವು. ದಾರಿಯಲ್ಲಿ ಮೌನ ಆವರಿಸಿತ್ತು. ಆದರೆ ಆ ಮೌನದಲ್ಲಿ ಏನೋ ಹೇಳಲಾಗದ ಭಾವನೆ ಇತ್ತು. ಕಾರ್ ನಿಂತಾಗ ವಾತಾವರಣ ಸಂಪೂರ್ಣವಾಗಿ ಬದಲಾಯಿತು. ಶಬ್ದವಿಲ್ಲದ ನಿಶಬ್ದ ಸುತ್ತ ಅವಳ ಕಣ್ಣು ನನ್ನ ತುಟಿಗೆ ತಾಗುತ್ತದೆ. ಬೆರಳುಗಳು ಬೆರಳಲ್ಲಿ, ಉಸಿರಾಟಗಳು ಮಿಶ್ರವಾಗುವಂತಹ ಸನ್ನಿವೇಶ.
ನಾನು ಅವಳ ಹತ್ತಿರ ಸರಿದೆ. ಅವಳ ಉಸಿರು ನನ್ನ ಮುಖಕ್ಕೆ ತಾಗುತ್ತಿತ್ತು. ಅವಳ ಕಣ್ಣುಗಳು ನನ್ನನ್ನು ಏನನ್ನೋ ಬೇಡುತ್ತಿದ್ದವು. ಇದು ತಪ್ಪು ಅಂದ್ರು. ಹೃದಯವನ್ನು ಹೇಗೆ ನಿಲ್ಲಿಸೋದು ಹೇಳು, ನಾನು ಅವಳನ್ನು ಕೇಳಿದೆ. ಅವಳು ನನ್ನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಬದಲಿಗೆ ನನ್ನ ತುಟಿಗಳನ್ನು ತನ್ನ ತುಟಿಗಳಿಂದ ಸ್ಪರ್ಶಿಸಿದಳು. ಅದು ಕೇವಲ ಒಂದು ಸ್ಪರ್ಶವಾಗಿರಲಿಲ್ಲ. ಅದರಲ್ಲಿ ಪ್ರೀತಿ, ಕಾಮ, ವಿರಹ ಎಲ್ಲವೂ ಇತ್ತು. ನಾನು ನನ್ನನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ನಾನು ಕೂಡ ಅವಳ ಚುಂಬನದಲ್ಲಿ ಕಳೆದು ಹೋದೆ. ನಾವು ಬಹಳ ಹೊತ್ತು ಚುಂಬಿಸಿದೆವು. ನಮ್ಮಿಬ್ಬರಿಗೂ ನಮ್ಮ ಪ್ರಜ್ಞೆ ಇರಲಿಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ನಾವು ನಮ್ಮ ತಪ್ಪನ್ನು ಅರಿತುಕೊಂಡೆವು. ನಾವು ಮಾಡುತ್ತಿರುವುದು ತಪ್ಪು ಎಂದು ನಮಗೆ ಗೊತ್ತಾಯಿತು. ನಾನು ಹೋಗಬೇಕು ನಿರಂಜನ್, ಅವಳು ಹೇಳಿದಳು. ಸರಿ ಅನುಷಾ, ನಾನು ಹೇಳಿದೆ. ಅವಳು ಕಾರಿನಿಂದ ಇಳಿದು ಹೋದಳು. ನಾನು ಅವಳು ಹೋಗುವುದನ್ನು ನೋಡುತ್ತಾ ಕುಳಿತೆ. ನನ್ನ ಮನಸ್ಸಿನಲ್ಲಿ ಗೊಂದಲ, ದುಃಖ ಮತ್ತು ಹತಾಶೆ ಆವರಿಸಿಕೊಂಡಿತ್ತು. ನಾವು ಸ್ವಲ್ಪ ಸಮಯದವರೆಗೆ ದೂರವಿರಲು ನಿರ್ಧರಿಸಿದೆವು. ಆದರೆ ಸಂಪರ್ಕ ಕಡಿತಗೊಳಿಸುವಾಗ ಅವಳ ಕಣ್ಣುಗಳಲ್ಲಿನ ನೋವು ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯಿತು. ನಾವು ಭಾವನಾತ್ಮಕವಾಗಿ ದೂರ ಸರಿಯಲು ಸಾಧ್ಯವಾಗಲಿಲ್ಲ. ನಮ್ಮ ಪ್ರೀತಿ ಇನ್ನೂ ಜೀವಂತವಾಗಿತ್ತು. ಕೆಲವು ದಿನಗಳ ನಂತರ ಅನುಷಾ ನನಗೆ ಕಾಲ್ ಮಾಡಿದಳು. ಅವಳ ಧ್ವನಿ ದುಃಖದಿಂದ ಕೂಡಿತ್ತು. ನಾನು ನಿನ್ನನ್ನು ಮರೆಯಲು ಸಾಧ್ಯವಿಲ್ಲ ನಿರಂಜನ್. ನಾನು ಏನು ಮಾಡಲಿ? ನನಗೂ ನಿನ್ನನ್ನು ಮರೆಯಲು ಸಾಧ್ಯವಿಲ್ಲ ಅನುಷಾ. ಆದರೆ ನಾವು ಬೇರೆ ದಾರಿ ಹುಡುಕಬೇಕು. ಯಾವ ದಾರಿ ನಿರಂಜನ್? ನಾವಿಬ್ಬರೂ ಜೊತೆಯಾಗಿರಲು ಸಾಧ್ಯವಿಲ್ಲ. ನನಗೆ ಗೊತ್ತು ಅನುಷಾ. ಆದರೆ ನಾವು ನಮ್ಮ ಪ್ರೀತಿಯನ್ನು ಗೌರವಿಸಬೇಕು. ನಾವು ತಪ್ಪು ದಾರಿ ಹಿಡಿಯಬಾರದು. ಸರಿ ನಿರಂಜನ್, ನೀನು ಹೇಳುವುದು ಸರಿ. ನಾವು ದೂರವಿರೋಣ. ಹೌದು ಅನುಷಾ, ಅದೊಂದೇ ದಾರಿ. ನಾವು ಅಂದು ಕೊನೆಯ ಬಾರಿಗೆ ಮಾತನಾಡಿದೆವು. ನಂತರ ನಾವು ಎಂದಿಗೂ ಪರಸ್ಪರ ಸಂಪರ್ಕಿಸಲಿಲ್ಲ. ಆದರೆ ಅವಳು ನನ್ನ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿದ್ದಾಳೆ. ಬಿಡುವ ಮೊದಲು ಅವಳು ತುಟಿ ಮೇಲೆ ಬೆರಳಿಟ್ಟು ತನ್ನ ಉಸಿರನ್ನು ಅವನ ಮೇಲೆ ತಾಳೆಯಂತೆ ಇಡುತ್ತಾಳೆ. ನೀನು ನನ್ನ ಹೃದಯದ ಪಕ್ಕದ ಕೋಣೆಯ. ಅವಳು ಹತ್ತಿರ ಬಂದು ಹೋದಳು. ಹೋದರೂ ನನ್ನ ನೆನಪಿನಲ್ಲಿ ಜೀವಂತವಾಗಿ ಉಳಿದಳು. ಪ್ರೀತಿಗೆ ಕೊನೆಯಿಲ್ಲ. ಅದು ಮುಂದಿನ ಪುಟದ ನಿರೀಕ್ಷೆಯಂತೆಯೇ. ಅವಳು ಬರೋಕೆ ರಿಮೈನಿಂಗ್, ಅವನು ಕಾಯೋಕೆ ಶಾಶ್ವತ. ನಾನು ಈಗಲೂ ಅವಳಿಗಾಗಿ ಕಾಯುತ್ತಿದ್ದೇನೆ. ಒಂದು ದಿನ ಅವಳು ಹಿಂತಿರುಗಿ ಬರುತ್ತಾಳೆ ಎಂಬ ನಂಬಿಕೆ ನನಗಿದೆ. ನಮ್ಮ ಪ್ರೀತಿ ಶಾಶ್ವತ. ಅದಕ್ಕೆ ಯಾವುದೇ ಕೊನೆಯಿಲ್ಲ. ಪ್ರೀತಿ ಒಂದು ನಿಗೂಢವಾದ ಅನುಭವ. ಅದು ಯಾವಾಗ ಯಾರಲ್ಲಿ ಮೂಡುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಪ್ರೀತಿ ನಮ್ಮ ಜೀವನದಲ್ಲಿ ಬಂದು ಹೋದರೂ ಅದರ ನೆನಪುಗಳು ಶಾಶ್ವತವಾಗಿ ಉಳಿಯುತ್ತದೆ. ನಿರಂಜನ್ ಮತ್ತು ಅನುಷ ಅವರ ಪ್ರೀತಿಯ ಕತೆ ಕೂಡ ಒಂದು ಅಂತಹ ನೆನಪು. ಅದು ಸಾಮಾಜಿಕವಾಗಿ ಸರಿಯಲ್ಲದಿದ್ದರೂ ಅವರ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಅವರು ಮತ್ತೆ ಒಂದಾಗುತ್ತಾರೋ ಇಲ್ಲವೋ ಅದು ಭವಿಷ್ಯಕ್ಕೆ ಬಿಟ್ಟ ವಿಚಾರ.
ಆದರೆ ಅವರ ಪ್ರೀತಿ ಮಾತ್ರ ಸದಾ ಜೀವಂತವಾಗಿರುತ್ತದೆ. ಫ್ರೆಂಡ್ಸ್, ಈ ಕತೆ ನಿಮಗೆ ತಲೆಕೆಡಿಸಿತು ಅಲ್ವಾ? ಇಷ್ಟು ಭಾವನೆಯ ಬಿರುಸು ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದ್ರೆ ಇನ್ನೂ ಇಂಥ ಭಾವನಾತ್ಮಕ ಕತೆಗಳ ಪಯಣ ನಮ್ಮ ಜೊತೆಗೆ ಮುಂದುವರಿಯುತ್ತೆಯ. ಈ ಕಥೆಯು ಕೇವಲ ಕಾಲ್ಪನಿಕ. ಇದು ಯಾವುದೇ ವ್ಯಕ್ತಿ ಅಥವಾ ಘಟನೆಯನ್ನು ಆಧರಿಸಿಲ್ಲ.